ಮಾನ್ಯರೇ, ಇವತ್ತಿನ ದಿನ ನಾನು ಒಂದು ಎರಡು ಕುಟುಂಬದ ದೊಡ್ಡ ಕುಟುಂಬಗಳ, ಶ್ರೀಮಂತ ಕುಟುಂಬಗಳ, ರಾಜಕಾರಣಿ ಕುಟುಂಬಗಳ ಒಂದು ಗತಕಾಲದ ಒಂದು ನೆನಪಿಸುವಂಥ ಒಂದು ಪ್ರೇಮ ವಿವಾಹದ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ತಾವು ನೋಡುವವರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಎರಡು ಕುಟುಂಬ ಯಾವುವು ಅಂದರೆ, ಪಾಕಿಸ್ತಾನದ ಪಿತಾಮಹ ಅಂತ ಅನ್ಸ್ಕೊಂಡಂಥ ಮೊಹಮ್ಮದ್ ಅಲಿ ಜಿನ್ನಾ ಮತ್ತು ಮುಂಬೈನಲ್ಲಿ ವಾಸಿಸ್ತಕ್ಕಂಥ ಬೃಹತ್ ಉದ್ಯಮಿದಾರ ಅಂತ ದಿನ್ಶಾ ಪೆಟಿಟ್ ಅನ್ನುವಂಥವು. ಈ ಪೆಟಿಟ್ ಮತ್ತು ಜಿನ್ನಾ ಮನೆತನದ ನಡುವೆ ಏನು ಸಂಬಂಧ ಅಂತ ನೀವು ಕೇಳ್ಕೋಬೋದು. ಮೊಹಮ್ಮದ್ ಅಲಿ ಜಿನ್ನಾ ಮೊದಲಿಂದನೂ ದಿನ್ಶಾ ಕುಟುಂಬಕ್ಕೆ ಭಾಳ ಹತ್ತಿರದವರು, ಒಡನಾಟ ಹೊಂದಿದವರು. ಇಬ್ಬರು ಕೂಡ ಮುಂಬೈನಲ್ಲಿ ವಾಸಿಸ್ತಿದ್ರು, ಪರಸ್ಪರ ಭೇಟಿ ಆಗ್ತಿದ್ರು, ಅವ್ರ ಮನೆಗೆ ಹೋಗ್ತಾಯಿದ್ರು. ಆದರೆ ಒಮ್ಮೆ ಡಾರ್ಜಿಲಿಂಗ್ನಲ್ಲಿ ದಿನ್ಶಾ ಅವರ ಮಗಳು ಹದಿನಾರು ವಯಸ್ಸಿನವಳು, ಮೊಹಮ್ಮದ್ ಅಲಿ ಜಿನ್ನಾ ನಲವತ್ತೆರಡು ವಯಸ್ಸಿನವರು. ಇಬ್ಬರ ನಡುವೆ ಪ್ರೇಮ ವಿವಾಹ ಪ್ರೇಮ ಆಗ್ತದೆ. ಈ ಪ್ರೇಮ ವಿವಾಹದ ಬಗ್ಗೆ ಮೊಹಮ್ಮದ್ ಅಲಿ ಜಿನ್ನಾ ಅವರ ತಂದೆ ದಿನ್ಶಾ ಅವ್ರ ಜೊತೆ ಮಾತಾಡ್ತಾರೆ. ದಿನ್ಶಾ ವಿಶೇಷ ಏನಂದರೆ, ರತನ್ಬಾಯಿ ತಂದೆ ಮತ್ತು ಮೊಹಮ್ಮದ್ ಅಲಿ ಜಿನ್ನಾ ಅವರ ವಯಸ್ಸಿನ ಅಂತರ ಕೇವಲ ಮೂರು ವರ್ಷ ಅಷ್ಟೆ. ಆದರೆ ಈ ಒಂದು ರತನ್ಬಾಯಿ ಮತ್ತು ಮೊಹಮ್ಮದ್ ಅಲಿ ಜಿನ್ನಾ ವಯಸ್ಸಿನ ಅಂತರ ಬಹಳ. ಒಂದಿನ ಅವರ ತಂದೆಯ ಮುಂದೆ ಮದುವೆಯ ಪ್ರಸ್ತಾಪ ಮಾಡ್ತಾರೆ, ಪ್ರೇಮದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಅದಕ್ಕೆ ಅವರ ತಂದೆಗೆ ಮಿತ್ರನಿಂದ ದ್ರೋಹದ ಭಾವನೆ ಆಗಿದೆ ಅನ್ನುವಂಥ ಮನೋಭಾವನೆ ಮೂಡ್ತದೆ. ಅದಕ್ಕೆ ಅವರು ಅವನನ್ನು ಮನೆಯಿಂದ ಹೊರಗೆ ಹಾಕಿಬಿಡ್ತಾರೆ ಮೊಹಮ್ಮದ್ ಅಲಿ ಜಿನ್ನಾನ. ಕೋರ್ಟ್ನಲ್ಲಿ, ನ್ಯಾಯಾಲಯದಲ್ಲಿ ಕೇಸ್ ಹಾಕ್ತಾರೆ ಪ್ರಕರಣವನ್ನು. ಮಗಳಿಗೆ ಹದಿನಾರು ವಯಸ್ಸಿರುವುದರಿಂದ, ಚಿಕ್ಕವಳಿರುವುದರಿಂದ ಅವಳನ್ನು ಭೇಟಿಯಾಗಲು ಕೊಡಬಾರ್ದು ಜಿನ್ನಾ ಅವರಿಗೆ ಅಂತ ಹೇಳಿ ಕೇಳ್ಕೊತಾರೆ. ಅದಕ್ಕೆ ನ್ಯಾಯಾಲಯ ದಿನ್ಶಾ ಅವ್ರ ಪರವಾಗಿ ವಾದ ಮಾ ಪರ ತೀರ್ಪು ನೀಡಿ ಹದಿನೆಂಟು ವರ್ಷ ಅವರು ಅವರನ್ನು ಬಂಧನದಲ್ಲಿ ಇಡ್ತಾರೆ ಮನೆಯಲ್ಲಿ. ಹದಿನೆಂಟು ವರ್ಷ ಆದ ನಂತರ ಹದಿನೆಂಟು ವರ್ಷ ಆದ ನಂತರವೂ ಕೂಡ ಪೋಷಕರು ಎಷ್ಟೇ ಮನಪರಿವರ್ತನೆ ಮಾಡಲು ಪ್ರಯತ್ನಿಸಿದರೂ ಕೂಡ ಅವಳು ಮನಸ್ಸನ್ನು ಬದಲಾಯಿಸುವುದಿಲ್ಲ, ಪೋಷಕರ ಜೊತೆ ಹೊಂದಾಣಿಕೆ ಆಗುವುದಿಲ್ಲ. ಅವಳು ಒಂದು ದಿನ ತಾಜ್ ಹೋಟೆಲ್ನಲ್ಲಿ ತನ್ನ ಬರ್ತ್ಡೇ ಸಮಾರಂಭದಲ್ಲಿ ಎಲ್ಲ ಪಾರ್ಸಿ ಕುಟುಂಬಗಳು ಭಾಗವಹಿಸಿದಾಗ ಅಲ್ಲಿ ತಾನು ಒಂದು ಮಾತನ್ನು ಹೇಳ್ತಾಳೆ. ತಾನು ಪೋಷಕರಿಗೆ ಸಂತೋಷವಾಗಿ ಹಾರೈಸಬೇಕು, ಅದೇನೆಂದರೆ ನಾನು ಮೊಹಮ್ಮದ್ ಅಲಿ ಜಿನ್ನಾನ ವಿವಾಹ ಆಗ್ತಿದ್ದೇನೆ ಅಂತ ಹೇಳ್ತಾಳೆ. ಇದರಿಂದ ಅಲ್ಲಿಂದ ಇರ್ತಕ್ಕಂಥ ಜನ ಭಾಳಷ್ಟು ನೋವನ್ನು ಅನುಭವಿಸ್ತಾರೆ. ಅಲ್ಲಿಂದ ಬಂದಂಥ ಜನರಿಗೆ ದಿಗ್ಭ್ರಮೆ ಆಗುತ್ತದೆ. ಅಲ್ಲಿ ಅಂತ ಬಂದಂಥ ಒಂದು ಎಲ್ಲ ಪಾರ್ಸಿ ಕುಟುಂಬದವರಿಗೆ ಒಂದು ನೋವು ಥರ ಆಗುತ್ತೆ.
ಆಗ ತಾನು ಶೀಘ್ರದಲ್ಲೇ ಮದುವೆ ಆಗುವುದಾಗಿ ಪ್ರಸ್ತಾಪ ಸ್ವೀಕರಿಸಬೇ ಸ್ವೀಕರಿಸುವುದಾಗಿ ಆ ಸಭೆಯಲ್ಲಿ ಹೇಳ್ತಾಳೆ. ತಾವು ಎಲ್ಲರೂ ಪ್ರೇಕ್ಷಕರು ಸಂತೋಷವಾಗಿ ಹಾರೈಸಬೇಕು ಅಂತ ಹೇಳ್ತಾರೆ. ಇದರಿಂದ ಅವರ ತಂದೆಗೆ ನೋವಾಗುವುದಲ್ಲದೆ ಪಾರ್ಸಿ ಜನಾಂಗ ಅವರ ಮೇಲೆ ಆಕ್ರೋಶ ವ್ಯಕ್ತ ಆಗುತ್ತದೆ. ಅವರನ್ನು ಒಂದು ಬಹಿಷ್ಕರಿಸಲಾಗುತ್ತದೆ. ಏಕೆ ಈ ವಿವಾಹ ಮಹತ್ವ ಅಂದರೆ, ಒಂದು ಸಮುದಾಯದಲ್ಲಿ ವ್ಯತ್ಯಾಸ, ಧರ್ಮದಲ್ಲಿ ವ್ಯತ್ಯಾಸ, ಅದಕ್ಕಿಂತ ಹೆಚ್ಚಾಗಿ ವಯಸ್ಸಿನಲ್ಲಿ ವ್ಯತ್ಯಾಸ, ಇದು ಇವ್ರ ವಿವಾಹಕ್ಕೆ ದೊಡ್ಡ ಕಂಟಕವಾಗ್ತದೆ. ಈ ಮೂಲಭೂತವಾದಂಥ ಈ ಮೂರು ಅಂಶಗಳು ಬಹಳಷ್ಟು ನೋವನ್ನಾಗುತ್ತವೆ. ಆದರೂ ಕೂಡ ಇದನ್ನು ಮೀರಿ ವಿವಾಹವಾಗ್ತಾರೆ. ಮುಂಬೈನ ಮಲಬಾರ್ನಲ್ಲಿ ವಾಸಿಸ್ತಾರೆ. ಅವರ ಪೆಟಿಟ್ ಕುಟುಂಬ ಕೂಡ ಅಲ್ಲೇ ಸಮೀಪ ಇರುತ್ತದೆ. ಆದರೆ ಯಾವುದೇ ಸಂಪರ್ಕ ಇಬ್ಬರ ನಡುವೆ ಇರುವುದಿಲ್ಲ. ಈ ರತನ್ ಬಾಯಿಗೆ ಒಂದು ಮಗು ಆಗುತ್ತದೆ ದಂಪತಿಗೆ. ಆ ಮಗುವಿನ ಹೆಸರು ದೀನಾ, ದೀನಾ ಜಿನ್ನಾ. ಮುಂದೆ ಅವಳು ಜೀನಾವಾಡಿ ಅಂತ ಆಗ್ತಾಳೆ. ಈ ರತನ್ ಬಾಯಿ ಪಾರ್ಸಿ ಕುಟುಂಬಕ್ಕೆ ಸೇರಿದವಳು. ಬಾಂಬೆ ಪ್ರೆಸಿಡೆನ್ಸಿಯ ಪಾರ್ಸಿ ಸಮುದಾಯಕ್ಕೆ ಸೇರಿದವಳು. ಅತ್ಯಂತ ಶ್ರೀಮಂತ ಕುಟುಂಬದಿಂದ ಬಂದವಳು. ಇವರ ತಂದೆ ಹಲವಾರು ಹತ್ತಿ ಗಿರಣಿಗಳನ್ನು ಪ್ರಾರಂಭಿಸಿದವರು. ಹೆಚ್ಚಾಗಿ ಇವರು ಒಂದು ಬ್ರಿಟಿಷರ ನಡವಳಿಕೆ, ಉಡುಗೆ ತೊಡುಗೆ, ಆಹಾರ ಪದ್ಧತಿಯನ್ನು ಫಾಲೋ ಮಾಡ್ತಕ್ಕಂಥ ಜನ. ಮುಂದೆ ಈ ವಿವಾಹ ಆದ ನಂತರ, ಈ ದಂಪತಿಗೆ ಮಗು ದಿನ ಮಗು ಆದ ನಂತರ ಕೆಲವು ಸಲ ವಿದೇಶಿ ಪ್ರವಾಸಕ್ಕೆ ಹೋಗ್ತಾರೆ, ಸಂತೋಷವನ್ನು ಕಳೀತಾರೆ. ಕೆಲವೇ ದಿನಗಳ ನಂತರ ಜಿನ್ನಾ ಅವರು ಒಬ್ಬ ರಾಜಕೀಯ ವ್ಯಕ್ತಿಯಾಗಿದ್ದರು. ಅತ್ಯಂತ ಆಕರ್ಷಕ ವ್ಯಕ್ತಿ, ತಾನು ಮುಸ್ಲಿಂ ಲೀಗನ್ನು ನಡೆಸ್ತಕ್ಕಂಥ ವ್ಯಕ್ತಿ. ಪಾಕಿಸ್ತಾನವನ್ನು ಪ್ರತ್ಯೇಕ ಮಾಡಬೇಕು, ಭಾರತದಿಂದ ಪ್ರತ್ಯೇಕ ಮಾಡುವ ಸಲುವಾಗಿ ಹೋರಾಟವನ್ನು ಮಾಡಿ ಸಂಘಟನೆಯನ್ನು ಮಾಡ್ತಾರೆ, ಬ್ರಿಟಿಷ್ ಮುಂದೆ ಪ್ರಸ್ತಾವ ಸಲ್ಲಿಸ್ತಾರೆ. ಹೀಗಾಗಿ ರಾಜಕೀಯದಲ್ಲಿ ಹೆಚ್ಚು ಕಾರ್ಯನಿರತರಾಗ್ತಾರೆ. ಇದರಿಂದ ಇಬ್ಬರ ನಡುವೆ ಅಂತರ ಹೆಚ್ಚಾಗುತ್ತದೆ, ವ್ಯತ್ಯಾಸ ಆಗುತ್ತದೆ. ಈ ನೋವು ದೂರ ಆದ ನಂತರ ರತನ್ಬಾಯಿ ಬಹಳಷ್ಟು ಖಿನ್ನತೆಗೊಳಗಾಗ್ತಾಳೆ, ನೋವನ್ನು ಅನುಭವಿಸ್ತಾಳೆ, ಕರುಳಿನ ಕಾಯಿಲೆಯಿಂದ ಬಳಲ್ತಾಳೆ. ಒಂದು ವಿಷಯ ಏನಂತ ಅಂತಂದರೆ, ಅವರ ಮಗಳು ಹೇಳುವಂತೆ ನಮ್ಮ ತಾಯಿ ಸತ್ತಿದ್ದು ಆತ್ಮಹತ್ಯೆಯಿಂದ ಅಂತ ಹೇಳ್ತಾರೆ. ಆದರೆ ಕೆಲವೊಬ್ರು ಹೇಳ್ತಾರೆ ಅವಳು ಕರುಳು ಕ್ಯಾನ್ಸರ್ನಿಂದ ತೀರ್ಕೊಂಡ್ರು ಅಂತ ಹೇಳ್ತಾರೆ. ಅದು ಕೂಡ ಹುಟ್ಟಿದ ತಾರೀಖಿದಂದು ಹುಟ್ಟಿದ ತಾರೀಕು ಅಂದರೆ ಇಪ್ಪತ್ತು ಫೆಬ್ರವರಿ ಯಾವ ತಾರೀಕು ಹುಟ್ಟಿದ್ದಳು ಅಂದೇ ಅವಳು ತೀರ್ಕೊಂಡು ಹೋಗ್ತಾರೆ. ತನ್ನ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ, ಅತಿ ಚಿಕ್ಕ ವಯಸ್ಸಿನಲ್ಲಿ ರತನ್ಬಾಯಿ ತೀರ್ಕೊಂಡು ಹೋಗ್ತಾರೆ. ಭಾಳ ನೋವಿನಲ್ಲಿ ಜೀವನನ ಕಳೀತಾಳೆ ಅಂತ ಹೇಳ್ಬೋದು. ಈ ತೀರ್ಕೊಂಡಾಗ ಜಿನ್ನಾ ಅವರು ದೆಹಲಿಯಲ್ಲಿ ಇರ್ತಾರೆ. ಅವ್ರಿಗೆ ಗೊತ್ತಿರೋದಿಲ್ಲ ತೀರ್ಕೊಂಡದ ಬಗ್ಗೆ, ಆದರೂ ಅದನ್ನು ಗೆಳೆಯರು ಹೇಳ್ತಾರೆ. ಅವಳನ್ನು ಇಸ್ಲಾಂ ರೀತಿಯಲ್ಲಿ, ಯಾಕಂದರೆ ಅವಳ ಹೆಸರನ್ನು ಮರಿಯಮ್ ಅಂತ ಮಾಡಿರ್ತಾರೆ ರೂಪಾಂತರ, ಇಸ್ಲಾಂ ರೀತಿಯಲ್ಲಿ ಸಮಾಧಿಯನ್ನು ಮಾಡಲಾಗ್ತದೆ. ಮುಂದೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ದೇಶ ತೊರೆಯುವ ಮುಂಚೆ ಈ Mohammad Ali Jinnah freedom at midnight ಪುಸ್ತಕದಲ್ಲಿ ಹೇಳಲಾಗಿದೆ, ಅವರು ಪಾಕಿಸ್ತಾನಕ್ಕೆ ಪ್ರತ್ಯೇಕ ಹೋಗುವ ಮುಂಚೆ ಮುಂಬೈಗೆ ಭೇಟಿ ನೀಡಿ ಅವರ ಸಮಾಧಿ ಮುಂದೆ ತಂಗಿಯ ಜೊತೆಗೆ ಫಾತಿಮಾ ಜೊತೆ ಆ ಸಮಾಧಿ ಮುಂದೆ ಭೇಟಿ ನೀಡ್ತಾರೆ, ಆ ಸಮಾಧಿಗೆ ಭೇಟಿ ನೀಡ್ತಾರೆ ಅಂತ ಅನ್ನುವಂಥ ಒಂದು ವಿಷಯ ಫ್ರೀಡಮ್ ಆ್ಯಟ್ ಮಿಡ್ ನೈಟ್ನಲ್ಲಿ ಮೆನ್ಷನ್ ಆಗಿದೆ. ಈ ಒಂದು ವಿಷಯ ಒಂದು ಪ್ರಮುಖವಾಗಿ ಇದೇ ರೀತಿ ಜಿ ಅಲ್ಲಾನ ಎಂಬ ಲೇಖಕ Quaid Azam Jinnah the story of nation ಪುಸ್ತಕದಲ್ಲಿ ಕೂಡ ಒಂದು ವಿಷಯನ ಪ್ರಸ್ತಾಪ ಮಾಡ್ತಾರೆ. ಅದೇನೆಂದರೆ, ಅವರು ಗೊತ್ತಿದ್ದಂತೆ ಅವರ ಗಾಡಿಯ ಚಾಲಕ ಜಿನ್ನಾ ಅವರು ಒಂದು ದಿನ ಒಂದು ಹಳೆಯ ಮರದ ಪುಸ್ತಕ, ಹಳೆಯ ಮರದ ಪೆಟ್ಟಿಗೆಯನ್ನು ತೆಗಿತಾರೆ. ಅದರಲ್ಲಿ ಹಲವಾರು ಬಟ್ಟೆಗಳಿರ್ತವೆ. ಅದು ಅವರ ಮಗಳು ಮತ್ತು ಅವಳ ಹೆಂಡತಿಯ ಬಟ್ಟೆಗಳಿರ್ತವೆ. ಅದನ್ನು ಕಾರ್ಪೆಟ್ ಮೇಲೆ ಹಾಕಿ ಅದನ್ನು ನೋಡುತ್ತಾ ಅಳುತ್ತಾ ಇರ್ತಾರೆ. ಕಣ್ಣಲ್ಲಿ ನೀರು ತುಂಬಿರ್ತದೆ. ಅದನ್ನು ನಾನು ನೋಡಿದ್ದಾಗಿ ಆ ಒಂದು ಚಾಲಕ ಹೇಳ್ತಾನೆ. ಅದರ ಪುಸ್ತಕ ಈ ಒಂದು ಕೈದಿ ಆಜಮ್ ಜಿನ್ನಾ ಮತ್ತು the story of ನೇಷನ್ದಲ್ಲಿ ಮೆನ್ಷನ್ ಆಗಿದೆ. ಈ ಒಂದು ಜಿನ್ನಾ ಕುಟುಂಬದ ಒಂದು ಒಂದು ಈ ಒಂದು ದುರಂತ ಕತೆ, ದುರಂತ ಪ್ರೇಮ ಕಥೆಯಲ್ಲಿ ಬಹಳಷ್ಟು ನೋವು ಸಂತೋಷ ಆಗಿದೆ ಅಂತ ಹೇಳ್ಬೋದು. ಇದರಲ್ಲಿ ಧರ್ಮ, ಜಾತಿ, ಸಮುದಾಯ, ದೇಶ ಹೀಗೆ ಎಲ್ಲ ಥರದ ಒಂದು ವಿಷಯಗಳನ್ನು ಸುತ್ತಕೊಂಡಂಥ ಒಂದು ಈ ಪ್ರೇಮ ಪ್ರಕರಣ. ಇದರಲ್ಲಿ ಒಂದು ಮಹತ್ವವಾದಂಥ ಒಂದು ಪ್ರೇಮ ಪ್ರಕರಣ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿಗೆ ನನ್ನ ಈ ಎರಡು ಮಾತನ್ನು ಹೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.